ಮಲೆನಾಡಿನ ಹಣ್ಣು ಪ್ರಿಯರಿಗೆ ಸಿಹಿ ಸುದ್ದಿ ಇದೆ. ಅದೇನಪ್ಪಾ ಅಂದ್ರೆ ಇದೇ ತಿಂಗಳ 12, 13, 14ರಂದು ಹೊಂಬಾಳೆ ಉತ್ಸವ ನಡೆಯಲಿದೆ. ಡಿ ಮಲ್ಲಪ್ಪ ಅಂಡ್ ಸನ್ಸ್ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ಸ್ವಾಗತ.
ಇದರಲ್ಲಿ ಮಾವು, ಹಲಸು, ಬಾಳೆ, ದೇಶೀಯ ಮತ್ತು ವಿದೇಶಿಯ ಹಣ್ಣುಗಳ ಮೇಳ ನಡೆಯಲಿದೆ. ಎಪಿಎಂಸಿ ಯಾರ್ಡ್ನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಆಯೋಜಕರು ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ಖಾಸಗಿ ಸಂಸ್ಥೆ ಪ್ರಪ್ರಥಮ ಬಾರಿಗೆ ಶಿವಮೊಗ್ಗದಲ್ಲಿ ಈ ಒಂದು ಮೇಳವನ್ನು ಆಯೋಜಿಸ್ತೀವಿ. ಇದರಲ್ಲಿ ಸುಮಾರು 15ರಿಂದ 20 ಜಾತಿಯ ಮಾವಿನ ಹಣ್ಣುಗಳು ಹಾಗೂ ದೇಶೀಯ ಹಣ್ಣುಗಳು ಹಾಗೂ ಸುಮಾರು 70ರಿಂದ 100 ವಿದೇಶಿಯ ಹಣ್ಣುಗಳು ಈ ಕಾರ್ಯಕ್ರಮದಲ್ಲಿ ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೆ ಇಡ್ತಾ ಇದ್ದೀವಿ. ಇದನ್ನು ನಮ್ಮ ಶಿವಮೊಗ್ಗದ ಜನತೆ ಸದುಪಯೋಗ ಪಡ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಮೇಳನ ಅದು APMC ಯಾರ್ಡಲ್ಲಿ, ಅಂದರೆ ನೀವು ಮುಖ್ಯವಾಗಿ ಇದನ್ನು APMC ಯಾರ್ಡಲ್ಲಿ ಹಣ್ಣಿನ ಮೇಳ ಅಂತಲೇ ಹೈಲೈಟ್ ಮಾಡಿ, ಯಾಕೆಂದರೆ ಎಲ್ಲರೂ ಬರೋದಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಅಲ್ಲಿ ಸಾಕಷ್ಟು ವ್ಯವಸ್ಥಿತವಾಗಿ ಜಾಗನೂ ಇದೆ, ರಸ್ತೆ ಅಗಲವಾಗಿರೋದಾಗಲಿ ಪಾರ್ಕಿಂಗ್ ಆಗಲಿ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ. ಅಂಥ ಒಂದು ಮೇಳನ ಇವರು ಆಯೋಜಿಸ್ತೀವಿ ಅಂತ ನಂತರ ಬಂದು ಮಾತಾಡಿದಾಗ ನನಗೆ ತುಂಬ ಖುಷಿ ಆಯಿತು. ಇಂಥ ಒಂದು ಕೆಲಸನ APMC ಯಾರ್ಡಲ್ಲಿ ಮಾಡೋದ್ರಿಂದ ನಮ್ಮ ಶಿವಮೊಗ್ಗ ಜನತೆಗೆ.